ಹಲೋ ಗೈಸ್, ನಮಸ್ಕಾರ. ಬನ್ನಿ, ನಾನು ಇವತ್ತು ನಿಮಗೊಂದು ಹೊಸ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಮಾಂಸಾಹಾರ ಸೇವನೆ ಮತ್ತು ಈ ಕ್ಲೈಮೇಟ್ ಚೇಂಜಿಂದಾಗಿ ಬಾಡಿ ಏನಾದರೂ ಉಷ್ಣ ಆದರೆ, ಅಂದರೆ ಹೀಟ್ ಆದರೆ ಅದಕ್ಕೆ ಏನು ಮಾಡಬೇಕು? ಇವಾಗ ಎಲ್ಲ ಕಡೆ ಎಳ್ನೀರೆಲ್ಲ ಸಿಗಲ್ಲ ಸಮ್ ಟೈಮು, ಅದಕ್ಕೆ ಈ ಥರದೊಂದು ಪಾಯಸ ಮಾಡಿ ಕುಡಿದ್ರೆ ಚೆನ್ನಾಗಿರುತ್ತೆ. ಗೈಸ್, ನಾನು ಇಲ್ಲಿ 2 ಗ್ಲಾಸ್ ರಾಗಿಯನ್ನು ಮಾಡ್ತಾ ಇದ್ದೀನಿ. 2 ಗ್ಲಾಸ್ ರಾಗಿಯ ಪಾಯಸವನ್ನು ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ತಗೊಂಡಿರೋದು 1.5 ಗ್ಲಾಸಿನಷ್ಟು ಸಪ್ಪೆ, ಅಂದರೆ ನಾರ್ಮಲ್ ತಣ್ಣೀರನ್ನು ಗ್ಯಾಸಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ 3 ಸ್ಪೂನು ಸಕ್ಕರೆ ಹಾಕಿದ್ದೀನಿ. ಬೆಲ್ಲ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಆಮೇಲೆ ಒಂದು ಗ್ಲಾಸಿಗೆ 3 ಸ್ಪೂನ್ನಷ್ಟು ರಾಗಿ ಪೌಡರನ್ನು ಹಾಕಿ ಅದಕ್ಕೆ ಅರ್ಧ ಗ್ಲಾಸು ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಇಲ್ಲಾಂದರೆ ಗಟ್ಟಿ ಗಟ್ಟಿ ಸಿಗುತ್ತೆ. ಈ ಥರ ಮಿಕ್ಸ್ ಮಾಡಿ ಆನಂತರ ಕುದಿ ಬರುವ ಆ ನೀರಿಗೆ, ಗ್ಯಾಸಲ್ಲಿಟ್ಟಿರುವ ನೀರಿಗೆ ಇದನ್ನು ಸೇರಿಸ್ಕೋಬೇಕು. ಇವಾಗ ನಾನು ಅದನ್ನು ಸೇರಿಸ್ಕೊಂಡಿದ್ದೇನೆ. ಸೇರಿಸ್ಕೊಂಡ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆನಂತರ ಒಂದು ಅರ್ಧ ಗ್ಲಾಸ್ನಷ್ಟು ಹಾಲು ತಗೊಂಡಿದ್ದೀನಿ. ಹಾಲು ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ, ಇದು ಟೇಸ್ಟ್ ಬೇರೆ ಲೆವೆಲ್ಗೆ ಹೋಗುತ್ತೆ, ಚೆನ್ನಾಗಿ ಕೊಡುತ್ತೆ ಟೇಸ್ಟು. ಇವಾಗ ನೋಡಿ, ಈ ಥರ ಕುದಿ ಬರುವಾಗ ಈ ಅರ್ಧ ಗ್ಲಾಸ್ ಹಾಲೇನಿದೆ, ಒಂದು ಗ್ಲಾಸು ಹಾಕ್ಬೋದು, ಜಾಸ್ತಿ ಏನೋ ಮಾಡ್ತೀರಾ ಅಂದರೆ ಇದಕ್ಕೆ ಹಾಕಿ ಈ ಥರ ಮಿಕ್ಸ್ ಮಾಡಿದರೆ ಆಯಿತು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇಲ್ಲಿಗೆ ರಾಗಿ ಪಾಯಸ ಮುಗೀತು. ಈ ರಾಗಿ ಪಾಯಸದ ಉಪಯೋಗ ಏನಂದರೆ, ನಾವಿವಾಗ ನಮ್ಮ ಬಾಡಿ ನಾನ್ ವೆಜ್ ಸೇವನೆಯಿಂದ ಇಲ್ಲ ಅಂದರೆ ನಾರ್ಮಲಾಗಿ ಯಾವುದಾದ್ರೂ ಟ್ರಾವೆಲ್ ಮಾಡೋದ್ರಿಂದ ಹೀಟ್ ಆಗಿದ್ರೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ. ಜಾಸ್ತಿ ಹೀಟ್ ಆದರೆ ಈಗ ಮುಖದಲ್ಲೆಲ್ಲ ಮೊಡವೆ ಬೀಳುತ್ತೆ. ಸೊ ಅಂಥ ಸಮಸ್ಯೆಗಳಿಗೆಲ್ಲ ಈ ರಾಗಿಯ ಪಾಯಸ ರಾಮಬಾಣ ಅಂತ ಹೇಳ್ಬೋದು. ಸೊ ನೀವು ಟ್ರೈ ಮಾಡಿ, ಇದು 2 ನಿಮಿಷದಲ್ಲಿ ಆಗುವಂಥ ಕೆಲಸ.